ಹಲೋ.
Hello sir.
ಹಾಂ, ಹೇಳ್ರಿ.
ಸರ್, ಇದು ಒತ್ತುವರಿದ ತಮ್ಮ ಗಮನಕ್ಕೆ ಐತ್ರಿ ಸಾವಳಿಗಿದ್ರಿ.
ಯಾವ್ದು ಹೇಳ್ರಿ?
ಸಾವಳಗಿದ್ರಿ ಸರ್.
ಏನು ಸರ್, ಸರ್ವೆ ನಂಬರ್ ಹೇಳ್ರಿ.
ಸರ್ವೆ ನಂಬರ್ ರೀ, ಪೊಲೀಸ್ ಸ್ಟೇಷನ್ ಹತ್ತಕ್ಕೆ ಮೊದಲ ಸದಾಶಿವ ಮೊಕ್ಕಲ್ ಸರ್ ಇದ್ರಲ್ಲ ರೀ.
ಹಾಂ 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 ಹಾಂ.
ಅವಾಗ ಬಂದೋಬಸ್ತ್ ತಗೊಂಡ್ ಕಶಂದ ಒತ್ತುವರಿ ಮಾಡಿದ್ರಿ ಜಾಗ ತಿಳ್ಕಂದ ತೆರವು ಮಾಡಿದ್ರು.
ಹಾಂ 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 ಹಾಂ, ಹೇಳ್ರಿ ಹೇಳ್ರಿ.
ಈ ಕಡೆ ರೀ ಹೊಳ್ಳಿ ಕಟ್ಟಡ ನೆಲಸಮ ಮಾಡಿದ್ರಿ. ಅವ್ರಿಗೆ ಮನವಿ ಕೊಟ್ಟಿದ್ರು, ತಮಗೆ ಮನವಿ ಕೊಟ್ಟಿತ್ರಿ.
ಹ್ಞೂ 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 ಹ್ಞೂ. ಕೊಟ್ಟಿದ್ರಲ್ಲ, ಕೊಟ್ಟಿದ್ರಿ. ಈಗ ಏನಾಗೈತೆ ಅಂದ್ರೆ ಹೇಳಿ.
ಆ ಮನವಿಗೆ ಹೊಳ್ಳಿ ಹಿಂಬರ ಏನ್ ಕೊಟ್ರಿ ಅಂತ ಸರ್?
ಹಾಂ, ಈಗ ಕೇಳ್ರಿ.
ಹಾಂ ರೀ.
ಒಂದು ಏನ ಕಟ್ಟಡ ನೆಲಸಮ ಆಗೈತಲ್ಲ ಅದು ಒಬ್ರು ಫರ್ಟಿಲೈಸೇಷನ್ ಮ್ಯಾನೇಜರ್ ಅಂತ ಹೇಳಿ ಒಬ್ರಿಗೆ ಮಂಜೂರಾಗಿದ್ದ ಜಾಗ ಅದು.
ಹಾಂ ರೀ. ಹಾಂ ರೀ.
ಅವ್ರಿಗೂ ಕೂಡ ನಾವು ಲೆಟರ್ ಮಾಡಿದೀವಿ ಅವರಿಗೆ.
ಸರ್, ಅದು ಸರ್ಕಾರಿ ಕಟ್ಟಡಗಳು ಅಥವಾ ಯಾವ್ದು ಖಾಸಗಿ ಕಟ್ಟಡ ರೀ?
ಸರ್ಕಾರಿನಲ್ಲ.
ಸರ್ಕಾರಿ.
ಸರ್ಕಾರಿ ಅಂತಂದ್ರ ಒಂದು ಇಲಾಖೆಗೆ ಸಂಬಂಧಪಟ್ಟದ್ದು ಕಟ್ಟಡ ಅದು.
ಅಂದ್ರ ಸರ್ಕಾರಿ ಅಂಡರ್ದಾಗ ಐತ್ರಿ ಅದು ಇಲಾಖೆ ಅಥವಾ ಖಾಸಗಿ ಐತ್ರಿ?
ಹೌದು ಹೌದು, ಫರ್ಟಿಲೈಸರ್ಸ್, ಬಿಜಾಪುರ ಫರ್ಟಿಲೈಸರ್ಸ್ ಅಂತ ಹೇಳಿ ಒಂದು ಇದಕ್ಕೆ ಹೌದು ಹೌದು, ಕಳಿಸೈತಿ ಅವರಿಗೆ.
ಹಾಂ ರೀ. ಸರ್ಕಾರಿ ಸ್ವಾಧೀನದಾಗಿದ್ದ ಒಂದು ಕಂಪ್ನಿ ರೀ.
ತಮ್ದೇನೈತಿ ಕಟ್ಟಡ ಹಿಂಗೆ ನೆಲಸಮ ಆಗೈತೆ ಅಂತ ಹೇಳಿ ದೂರ ಬಂದೈತಿ, ಪರಿಶೀಲನೆ ಮಾಡ್ರಿ. ಕಟ್ಟಡ ನಮಗೂ ಕಂಡು ಬಂದೈತೆ ಅದು ಕೆಡವಿದ್ದು.
ಹಾಂ ರೀ. ಹಾಂ ರೀ.
ಆ ಕೆಡವಿದ್ರ ಬಗ್ಗೆ ಪರಿಶೀಲನೆ ಮಾಡಿ ಮತ್ತೆ ಅದನ್ನ ಯಾರು ಸಂಬಂಧಪಟ್ಟವ್ರು ಮಾಡಿದಾರ ಅವ್ರ ಮೇಲೆ ದೂರು ದಾಖಲು ಮಾಡಂತ ನಾವು ಇಲಾಖೆಯವ್ರಿಗೆ ಬರ್ದೀವಿ.
ಹಾಂ ಸರ್.
ಆಮೇಲೆ ಈಚೆ ಕಡೆ ಏನು ದಾರಿದ ಏನೈತಲ್ಲ, ನೀವು ಹೇಳೋದು ರಸ್ತೆ ಮಾಡಿದಾರ ಅಂತ ಹೇಳಿದ್ರಲ್ಲ, ಆ ರಸ್ತೆ ಮಾಡಿದ್ದನ್ನ ಈ ಕಡೆಯಿಂದ ಅಳತಿ ಮಾಡ್ಸಕ್ ಹಚ್ಚಿದೀವಿ.
ಹಾಂ ಸರ್. ಹಾಂ ರೀ.
ಅಳತಿ ಮಾಡ್ಸಕ್ ಹಚ್ಚಿ ಅದನ್ನ ತೆರವುಗೊಳಿಸ್ತೀವಿ. ಅದು ನಮ್ಮ ಜಾಗೆ ಒಳಗೆ ನಮ್ ಬಂದೈತಂತ.
ತಮ್ಮ ಇಲಾಖೆಯಿಂದ ಅಳತೆ ಮಾಡ್ಸಿರ್ತೈತಿ ಸರ್.
ಏನಾತ್ರಿ?
ಅಂದ್ರೆ ತಮ್ಮ ಇಲಾಖೆಯಿಂದ ಅಳತೆ ಮಾಡೋದಿರ್ತೈತ್ರಿ. ಈಗ 2-3 ತಿಂಗಳ ಹೊಂಟೈತಿ.
ಹೌದು, ನಮ್ಮ ಇಲಾಖೆನಾಗಲ್ಲ, ನಮ್ಮ ಇಲಾಖೆ ನಮ್ಮವ್ರ ಅಳತಿ ಮಾಡೋರು ಈಗ.
ಅಂದ್ರೆ ಇಲ್ರಿ, 2-3 ತಿಂಗಳ ಗಂಟ್ಲೆ ಹೊಂಟೈತ್ರಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಹಂಗಿಲ್ಲ ಹಂಗಿಲ್ಲ. ಏನಾಗೈತಂದ್ರ ಈಗ ಟೋಟಲ್ 7 ಎಕರೆನೋ ಸಮಥಿಂಗ್ ಏನೋ ಇತ್ತು ಜಮೀನು ಅದು.
ಹಾಂ ರೀ. ಹಾಂ ರೀ.
7 ಸಮಥಿಂಗ್ ಏನೋ ಹೆಚ್ಚಿಗೆ ಇತ್ತು, ನನ್ಗೆ ನೆನಪಿಲ್ಲ ಎಕ್ಸಾಕ್ಟು.
ಹಾಂ ಹಾಂ ರೀ.
ಅದನ್ನ ಏನಾಗೈತೆ ಅಂದ್ರೆ ಒಂದಷ್ಟು ಪೊಲೀಸ್ ಸ್ಟೇಷನ್ ಕೊಟ್ಟಾರ, ಇನ್ನೊಂದಷ್ಟು ಅದು ಈಗ ಏನಿಲ್ಲ ಈ ಕಟ್ಟಡದವ್ರಿಗೆ ಕೊಟ್ಟಾರ, ಬೇರೆ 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 ಇಲಾಖೆಗೆ ಹಂಚಿಕೆ ಆಗೈತೆ ಅದು.
ಪೊಲೀಸ್ ಸ್ಟೇಷನ್ ಬೇರೆ ಐತ್ರಿ, ಹೊಳ್ಳಿ ಇದಕ್ಕ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಬೇರೆ ಐತ್ರಿ.
ಆದ್ರೆ ಡಾಕ್ಟರ್ ಹೌದು ಹೌದು ಹೌದು.
ಹಾಂ ರೀ.
ಈಗ ಟೋಟಲ್ ನಮ್ಮ IB ಅದ ರೀ.
ಎಕ್ಸ್ಚೇಂಜ್ ಇದನ್ನ selection ಅದೊಂದು ಬೇರೆ ಐತ್ರಿ.
ಈಗ IB ಇಂದ ಹಿಡ್ಕೊಂಡ್ ಈ ಕಡೆ ನಮ್ಮ ಜಾಗದೆ ಎಲ್ಲ ಈ ಕಡೆನದು IB ಇಂದ.
ಹಾಂ, ಐಬಿದು ಬೇರೆ ಸಪ್ರೇಟ್ ಆಗೈತ್ರಿ.
ಹಾ ಹಾ, ಅದೇನಾಗೈತೆ ಗೊತ್ತೇನ್ರಿ, ಎಲ್ಲರಿಗೂ ಹಂಚಿಕೆ ಮಾಡಿದ್ದೈತಿ ಈಗ ಆಲ್ರೆಡಿ.
ಹಾಂ ರೀ.
ಅದು ಹಂಚಿಕೆ ಉತ್ತಾರದಾಗ ಐತಿ ನಮಗ.
ಹಾಂ ರೀ. ಹಾಂ ರೀ.
ನಕ್ಷೆಯ ಹಳೇದ್ ನಕ್ಷೆ ತೆಗ್ಸಾತಾರ ಅದನ್ನ ತೆಗಿಸಿ ಅದು ಬೌಂಡ್ರಿ.
ಮತ್ತು ಇನ್ನೊಂದು ಸರ್, ಅದ್ರಾಗ ನಿಮ್ ಕಂದಾಯ ನಿರೀಕ್ಷಕರ್ರಿ ಕಾಲ್ ದಾರಿ ಐತಿ ಅಂತ ಹೇಳಿ ಕಿಶನ್ ವರದಿ ಕೊಟ್ಟಾರ್ರಿ, ಐತೆ ಅದ್ರಾಗ.
ಹ್ಞೂ ರೀ. ಎಲ್ಲಿ ಎಲ್ಲಿ ದಾರಿ ಐತಂತ್ರಿ?
ಈಗ ಇದು ದಿಕ್ಕಿನಿಂದ ಈ ಕಡೆ ಕೆಟ್ಟ ಕೆಡವಾರ್ಲಿ ಅಲ್ಲಿ ಕಾಲ್ ದಾರಿ ಐತಿ ಅಂತ ಹೇಳಿ ಅಂತ.
ಈಗ ಅದು ರಸ್ತೆ ಮಾಡಿದಾರ ಅಲ್ಲಿ.
ಹಾಂ ರೀ.
ಯಾವಾಗ ಮೊದಲು ಕೊಟ್ಟಿದ್ರು, ಈಗ ಸದ್ಯ ಕೊಟ್ಟಾರಂತೆ ನೀವು?
ಮೊದಲು ಕೊಟ್ಟಾರಿ, ಅದು ಐತಿ ನಾನು ಅದಕ್ಕೆ ದಾಖಲೆ.
ಇಲ್ಲ ಇಲ್ಲ, ಮೊದಲಿಂದೆಲ್ಲ ಬಿಟ್ಟೇವ್ರಿ, ಹೊಸಾದ ಬೇರೆ ನಾನ ಬಂದಿದ್ನಲ್ಲ ಒಂದಿನ.
ಇಲ್ರಿ, ಅದಕ್ಕ ಬಂದಿರಿ ನೀವು ಭೇಟಿ ನೀಡಿ ಅಂದ್ರೆ ಕಂದಾಯ ನಿರೀಕ್ಷಕ ಕೊಟ್ಟಾರಿ ನನಗ. ಯಾಕಂದ್ರ ಪತ್ರದ ಮೂಲಕ ಕಾಲ್ದಾರಿ ಇತ್ತ ಅಂದ್ರಿ.
ಇಲ್ಲ ಹೇಳ್ರಿ, ಅದ್ರ ಬಗ್ಗೆ ದಾರಿ
ಕಾಲ್ದಾರಿ ಇತ್ತಂದ್ರ ಕಾಲ್ದಾರಿಗೆ ಎಷ್ಟು ಅನುಮತಿ ಕೊಡ್ಬೇಕ್ರಿ. ಮತ್ತೆ ಇನ್ನೊಂದಲ್ಲಿ ಕೃಷಿ ಇದು ಚಟುವಟಿಕೆ ಇತ್ತಂದ್ರ ನೀವು ಅನುಮತಿ ಕೊಡ್ತೀರಿ. ಅಲ್ಲಿ ಕೃಷಿ ಚಟುವಟಿಕೆ ಇಲ್ರಿ, ಏನೇ ನಿಮ್ಮ
ಇಲ್ಲ, ನಾನು ಇಲ್ಲಿ ಅದೇ ರೀ, ನೀವು ಹೇಳಿದ್ ಕರೆಕ್ಟ್ ಐತಿ. ಈಗ ಆ ಕಟ್ಟಡದವ್ರಿಗಂತೂ ಮೊನ್ನೆನೇ ಲೆಟರ್ ಮಾಡಿದ್ದೇವೆ ನಾವು ಆಲ್ರೆಡಿ. ಆಮೇಲೆ ಫೋನ್ಯಾಗೂ ಹೇಳೈತೆ ಅವ್ರಿಗೆ, ನಿಮ್ದು ಹಿಂಗ ಐತಪ್ಪ, ನಿಮ್ದು ಕಟ್ಟಡ ಬಿಟ್ಟು ಯಾಕೆ ಹೋಗಿದ್ದೀರಿ, ಮತ್ತೆ ಹಿಂಗೆಲ್ಲ ಇದು ಮಾಡತ್ತಾರ ಅಂತ ಹೇಳಿ.
ಹಾಂ ರೀ. ಹಾಂ ರೀ.
ಆಮೇಲೆ ಈ ದಾರಿದು ರಸ್ತೆಗೆ ಏನಾತ್ರಿ, ಅದನ್ನ ತೆರವುಗೊಳಿಸ್ತೇವೆ.
ಮತ್ತೆ ಈಗ ಹಳದಾಗ ಒಂದು ಹೊಸ ಶೆಡ್ ನಿರ್ಮಾಣ ಆಗೈತೆ, ಅದು ಗೊತ್ತಾಗೈತೇನು ಸರ್?
ಯಾವ್ದು ಹೇಳ್ರಿ?
ಇದು ಇಲ್ಲೇ ಸಾವಳಗಿ ಅಡಿ ಉಡಿ ರೋಡಿಗೆ ಹಳ್ಳ ಐತ್ರಲ್ಲ, ದೊಡ್ಡ ಹಳ್ಳ.
ಹ್ಮ್ ಹ್ಮ್ ಅದೇನೈತಿ ಪರಿಶೀಲನೆ ಮಾಡ್ತೀನಿ, ಚೆಕ್ ಮಾಡ್ತೀನಿ, ನನ್ನ ಗಮನಕ್ಕಿಲ್ಲ.
ಹಾಂ ರೀ.
ಚೆಕ್ ಮಾಡ್ತೀನಿ.
ಇಲ್ಲ, ದಿವ್ಸಕ್ಕೆ ಒಂದ್ ಹಿಂಗ್ ಸರ್ಕಾರಿ ಜಾಗ ಒತ್ತುವರಿ ಹಾಕೋತ ಅಂದ್ರ ರೀ ಸುಮ್ ಮತ್ತೆ ಇದು
ಹೌದು, ಕರೆಕ್ಟ್, ನೀವು ಹೇಳೋದು ಕರೆಕ್ಟ್ ಐತಿ. ಅಲ್ಲ, ನೀವು ಅನ್ನಲ್ಲ, ನಿಮ್ಗೆ ಇದ್ರ ಬಗ್ಗೆ ಕಾಳಜಿ ಇರೋದು ಬಹಳ ಒಳ್ಳೆ ವಿಚಾರ, ನೀವು ಗಮನಕ್ಕೆ ತಂದಿದ್ದೀರಿ. ನಾನು ಅದನ್ನ ಪರಿಶೀಲನೆ ಮಾಡ್ತೀನಿ. ಪರಿಶೀಲನೆ ಮಾಡ್ತೀನಿ.
ಆಯ್ತು ಆಯ್ತು.
ಓಕೆ.